ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ಹಿರಿಯ ದಲಿತ ಮುಖಂಡ ಜಿ ನಾರಾಯಣಸ್ವಾಮಿಗೆ ದಲಿತ ಸೇನೆ ವತಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಯ ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಹಲವು ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿ ಗುರುತಿಸಿಕೊಂಡಿದ್ದ ಹಿರಿಯ ದಲಿತ ಮುಖಂಡ, ಚಿಂತಾಮಣಿ ನಗರದ ಮಾಳಪಲ್ಲಿ ನಿವಾಸಿಯಾದ ಜಿ ನಾರಾಯಣಸ್ವಾಮಿರವರಿಗೆ ನಗರದ ದಲಿತ ಸೇನೆ ಕಚೇರಿಯಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇಂದು ಬೆಳಗ್ಗೆ ನಿಧನರಾದ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡ ಜಿ ನಾರಾಯಣಸ್ವಾಮಿರವರ ಶ್ರದ್ಧಾಂಜಲಿ ಸಭೆಯನ್ನು ನಗರದ ಎಸ್ಎಲ್ಎನ್ ಚಿತ್ರಮಂದಿರದ ಬಳಿ ಇರುವ ನಗರ ದಲಿತ ಸೇನೆ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದು, ಅವರ ಭಾವಚಿತ್ರಕ್ಕೆ ಭಾಗವಹಿಸಿದ್ದ ಮುಖಂಡರು ಸೇರಿದಂತೆ ಹಲವಾರು ಮಂದಿ ಪುಷ್ಪನಮನ ಸಲ್ಲಿಸಿದ ನಂತರ ಒಂದು ನಿಮಿಷ ಮೌನಾಚರಣೆ ಸಹ ಮಾಡಿದರು. ನಂತರ ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಬೀಡಾ ಶ್ರೀನಿವಾಸರವರು ಮಾತನಾಡಿ, ಜಿ ನಾರಾಯಣಸ್ವಾಮಿ ನನ್ನ ಗುರುಗಳ ಸಮಾನರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಉಪಾಧ್ಯಕ್ಷರಾಗಿ ಜಿ ನಾರಾಯಣಸ್ವಾಮಿರವರು ಸುಮಾರು ವರ್ಷಗಳಿಂದ ದಲಿತ ಪರ, ಹಿಂದುಳಿದ ಪರ, ರೈತ ಪರ, ವಿದ್ಯಾರ್ಥಿ ಪರ ನ್ಯಾಯಕ್ಕಾಗಿ ಅನೇಕ ಹೋರಾಟಗಳನ್ನು ಮಾಡುತ್ತಾ ಬಂದಿರುವುದನ್ನು ನೆನಪಿಸಿಕೊಂಡರು. ಇನ್ನು ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ವಿ ಅಮರ್ ಅವರು ಮಾತನಾಡಿ, ಇಂದು ನಿಧನರಾದ ಜಿ ನಾರಾಯಣಸ್ವಾಮಿರವರು ಮೂಲತಃ ಚಿಂತಾಮಣಿ ತಾಲೂಕಿನ ಕೋನಪಲ್ಲಿ ಗ್ರಾಮದ ನಿವಾಸಿಯಾಗಿದ್ದು, 1974ರಲ್ಲಿ ಸ್ಥಾಪನೆಯಾದ ದಲಿತ ಸಂಘರ್ಷ ಸಮಿತಿಯ ಸಕ್ರಿಯ ಕಾರ್ಯಕರ್ತನಾಗಿ ಸೇರ್ಪಡೆಗೊಂಡು ನಿಷ್ಠಾವಂತ ನಾಯಕನಾಗಿ ಬೆಳೆದವರು. ಅನೇಕ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದು ಶೋಷಿತ ವರ್ಗದ ಪರ ಧ್ವನಿಯಾಗಿ ಹೋರಾಟ ಮಾಡಿದವರು ಎಂದು ಬಣ್ಣಿಸಿದರು. ಇನ್ನು ಜನಪದ ಕಲಾವಿದ ಜಿ ಮುನಿರೆಡ್ಡಿರವರು ಮಾತನಾಡಿ, ಯಾವುದೇ ದೂರು ಬಂದರೂ ಅದಕ್ಕೆ ಅರ್ಜಿ ಬರೆಯುವುದರಲ್ಲಿ ಮೊದಲಿಗರು ಜಿ ನಾರಾಯಣಸ್ವಾಮಿರವರು. ಅವರು ಬರೆದಿರುವ ಅರ್ಜಿಗಳು ಎಷ್ಟೋ ಕಚೇರಿಗಳು ತಲುಪಿ ಸಮಸ್ಯೆಗಳು ಇತ್ಯರ್ಥವಾಗಿವೆ ಎಂದ ಅವರು, ದಿವಂಗತ ಎನ್ ಶಿವಣ್ಣರವರ ನಂತರ ದಲಿತ ಸಂಘರ್ಷ ಸಮಿತಿಯಲ್ಲಿ ಮುಂಚೂಣಿ ನಾಯಕರಾಗಿ ಗುರುತಿಸಿಕೊಂಡಿದ್ದರು ಎಂದು ಬಣ್ಣಿಸಿದರು. ಇನ್ನು ಶ್ರದ್ಧಾಂಜಲಿ ಸಭೆಯ ಕಾರ್ಯಕ್ರಮದಲ್ಲಿ ದಂಡೋರ ಕೃಷ್ಣಪ್ಪ, GC Srirangappa, Obalesh, Kadirappa, Tammepalli Narayanaswamy, Girish, Subramani, Narasimhappa, Venkatesh, Kodegandu Ramanna ಹಾಗೂ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವತ್ತಿನ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಹೋರಾಟಗಾರರು, ಅನೇಕ ಒಂದು ಸಾಮಾಜಿಕ ಹೋರಾಟಗಳನ್ನು ಮುನ್ನಡೆಸ್ಕೊಂಡು ಬಂದಿರತಕ್ಕಂಥ ಮಾಳಪಲ್ಲಿಯ ಜಿ.ನಾರಾಯಣಸ್ವಾಮಿಯವರು. ಮೂಲತಃ ಇವರು ಕೋನಪಲ್ಲಿ ಗ್ರಾಮದಲ್ಲಿ ಜನಿಸಿ ಅಂದಿನ ಕಾಲಘಟ್ಟದಲ್ಲಿ 1974ರಲ್ಲಿ ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಆಯಿತು, ಆ ಸಂಘಟನೆಯಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಸೇರ್ಪಡೆಗೊಂಡು ನಿಷ್ಠಾವಂತ ನಾಯಕನಾಗಿ ಬೆಳೆದಂಥವರು ಜಿ.ನಾರಾಯಣಸ್ವಾಮಿಯವರು. ಅನೇಕ ಹೋರಾಟಗಳಲ್ಲಿ ಮುಂಚೂಣಿ ನಾಯಕತ್ವವನ್ನು ತಗೊಂಡು ಯಾವ ವಿದ್ಯೆಯಿಂದ ವಂಚನೆಗೊಳಗಾಗಿರ್ತಕ್ಕಂಥ ಈ ಸಮಾಜಕ್ಕೆ ಅನೇಕ ರೀತಿಯಲ್ಲಿ ಅವರ ಕೈಯಲ್ಲಿ ಆಗದೆ ಇರತಕ್ಕಂಥ ಬರವಣಿಗೆ ಇವ್ರ ಕೈ ಮುಖಾಂತರ ಅನೇಕ ಕಚೇರಿಗಳು ತಲುಪಿರ್ತಕ್ಕಂಥ ಇತಿಹಾಸ ಇವತ್ತು ನಮ್ಮ ಕಣ್ಣು ಮುಂದಿದೆ. ಯಾವ ಶೋಷಿತ ಜನಾಂಗ ವಿದ್ಯೆಯಿಂದ ವಂಚಿತರಾಗಿದ್ದರು ಅಂಥ ಕಾಲಘಟ್ಟದಲ್ಲಿ ವಿದ್ಯಾಭ್ಯಾಸವನ್ನು ಹೊಂದಿ ಅವರ ಕೈ ಬರಹದ ಮುಖೇನ ಇಡೀ ತಾಲೂಕಿನಾದ್ಯಂತ ಎಲ್ಲಾದರೂ ಒಂದು ಅರ್ಜಿ ಬರಿಬೇಕು ಅಂತ ಹೇಳಿದ್ರೆ ಜಿ.ನಾರಾಯಣಸ್ವಾಮಿ ಇದ್ದಾರಪ್ಪ, ಅಲ್ಲಿ ಬರ್ಸ್ಕೊಳ್ಳೋಣ ನಡೀರಿ ಅಂತ ಒಂದು ಧೈರ್ಯದಿಂದ ಹೇಳ್ತಾ ಇರ್ತಕ್ಕಂಥ ಒಂದು ಕಾಲಘಟ್ಟದಲ್ಲಿ ಇವತ್ತು ಇದ್ದಂಥ ಜಿ.ನಾರಾಯಣಸ್ವಾಮಿಯವರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ನಾವೆಲ್ಲ ಇವತ್ತು ದುಃಖದಲ್ಲಿ ಇದ್ದೇವೆ. ಇವತ್ತು ದಲಿತ ಸಂಘಟನೆಗಳು ಈಗಾಗಲೇ ಹಿರಿಯ ಸಾಮಾಜಿಕ ಚಿಂತಕರಾಗಿರ್ತಕ್ಕಂಥ ಮುನ್ರೆಡ್ಡಣ್ಣ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಇವತ್ತು ಹೋರಾಟಗಳು, ಇವತ್ತು ಸಂಘಟನೆಗಳು ಅಂತ ಹೇಳಿದ್ರೆ ಕಮರ್ಷಿಯಲ್ ಆಗ್ಬಿಟ್ಟಿದೆ, ವ್ಯಾಪಾರೀಕರಣ ಆಗ್ಬಿಟ್ಟಿದೆ ಅಂತೇಳಿ. ದಯವಿಟ್ಟು ಆ ಎಂಥ ಪ್ರಾಮಾಣಿಕ ಜೀವನವನ್ನು ನಡ್ಸ್ಕೊಂಡ್ ಬಂದಿದ್ದಾರೆ ನಮ್ಮೆಲ್ಲ ಹಿರಿಯರು, ಅವರೆಲ್ಲರ ಮಾರ್ಗದರ್ಶನದಲ್ಲಿ ಇವತ್ತಿನ ಯುವ ಪೀಳಿಗೆ ಆಗ್ಬೋದು, ಇವತ್ತಿನ ಸಂಘಟನೆಗಳು ಕಟ್ತಾ ಇರ್ತಕ್ಕಂಥ ನಾಯಕರುಗಳು ಇವತ್ತು ಅದನ್ನೆಲ್ಲ ಅರಿಬೇಕಾಗಿದೆ. ಇವತ್ತು ನಮ್ಮೊಟ್ಟಿಗೆ ಏನು ಉಳಿದಿಲ್ಲ. ಇವತ್ತು ಏನು ಅವರು ಈ ಸಮಾಜಕ್ಕೆ ಏನು ಬಿಟ್ಟೋಗಿದ್ದಾರೆ, ಆ ಹೋರಾಟಗಳೇ ಇವತ್ತು ನಮ್ಮೊಟ್ಟಿಗೆ ನಿಂತಿರ್ತಕ್ಕಂಥದ್ದು. ಯಾವುದೇ ಆಸ್ತಿ ಅಂತಸ್ತಿಗೆ ಅವರು ಆಸೆ ಪಡಲಿಲ್ಲ. ಈ ರೀತಿ ಅನೇಕ ಒಂದು ನಿಸ್ವಾರ್ಥ ಸೇವೆಯನ್ನು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಜಿ.ನಾರಾಯಣ ಸ್ವಾಮಿಯವರ ಅಗಲಿಕೆ ನಮಗೆಲ್ಲರಿಗೂ ಇಡೀ ಚಿಂತಾಮಣಿ ತಾಲೂಕಲ್ಲ, ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ದಲಿತ ವರ್ಗಕ್ಕೆ ಇವತ್ತು ನೋವನ್ನು ಉಂಟು ಮಾಡಿದೆ. ಇವತ್ತಿನ ಒಂದು ಸಂಘಟನೆಗಳಿಗೆ ಇದೇ ಒಂದು ಸಣ್ಣ ಕಿವಿಮಾತು.
ಯಾವುದೇ ಸ್ವಾರ್ಥಕ್ಕೆ ಒಳಗಾಗ್ದಿರ ನಿಸ್ವಾರ್ಥವಾದಂಥ ಒಂದು ಹೋರಾಟಗಳನ್ನು ಕೈಗೆತ್ಕೋಬೇಕು. ಯಾವ ಶೋಷಿತ ಸಮುದಾಯ ತಮ್ಮನ್ನೆಲ್ಲ ನಂಬಿಕೊಂಡಿದೆ, ಆ ವರ್ಗಕ್ಕೆ ಒಂದು ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಇವತ್ತು ಸರಿಸುಮಾರು 2007ರಲ್ಲಿ ನಮ್ಮನ್ನು ಅಗಲಿರ್ತಕ್ಕಂಥ ಬಹುಜನ ನಾಯಕ ದಿವಂಗತ ಎನ್ ಶಿವಣ್ಣನವರ ಹೆಸರು ಯಾವ ರೀತಿ ಅಜರಾಮರವಾಗಿದೆ. 2007ರಲ್ಲಿ ತೀರ್ಕೊಂಡಿದ್ದಾರೆ, ಆದರೆ 2024ರಲ್ಲಿದ್ದೇವೆ ನಾವು ಇವತ್ತು. ಆದ್ರೂ ಅವರ ಹೆಸರನ್ನ ಮುಂದಿಟ್ಕೊಂಡು ಇವತ್ತು ಹೋರಾಟಗಳನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅವರು ನಮಗೆ ಬಿಟ್ಟು ಹೋಗಿರ್ತಕ್ಕಂಥ ಧೈರ್ಯ, ತತ್ವ ಸಿದ್ಧಾಂತ, ಆದರ್ಶಗಳನ್ನು ನಾವಿವತ್ತು ಮೈಗೂಡಿಸ್ಕೊಳ್ಬೇಕಾಗಿದೆ. ಅದೇ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮನ್ನು ಅಗಲಿದ್ರೂ ಸಹ ಅವರ ಒಂದು ತತ್ವ ಸಿದ್ಧಾಂತ ಆದರ್ಶಗಳು ನಮಗೆಲ್ಲ ಇವತ್ತು ದಾರಿದೀಪವಾಗಿದೆ. ಆ ನಿಟ್ಟಿನಲ್ಲಿ ಅವರ ಒಂದು ಆದರ್ಶಗಳನ್ನು ನಾವು ಮೈಗೂಡಿಸ್ಕೊಂಡು ನಾವು ಹೋರಾಟಗಳನ್ನು ನಡೆಸಿದಾಗ ಖಂಡಿತವಾಗ್ಲೂ ಈ ಸಮಾಜದಲ್ಲಿ, ಈ ಇತಿಹಾಸದಲ್ಲಿ ನಾವು ಇರ್ತೇವೆ ಅನ್ನೋದನ್ನ ಇವತ್ತಿನ ಎಲ್ಲ ಸಂಘಟನೆಗಳವರು, ಇವತ್ತಿನ ಎಲ್ಲ ಯುವಕರು ಇವತ್ತು ವಿಶೇಷವಾಗಿ ಅರ್ಥ ಮಾಡ್ಕೋಬೇಕಾಗಿದೆ.
ಬಂಧುಗಳೇ, ಏನಿವತ್ತು ನಮ್ಮ ಜಿ.ನಾರಾಯಣಸ್ವಾಮಿ ಅವರು ನಮ್ಮನ್ನು ಅಗಲಿದ್ದಾರೆ. ನಿಜವಾಗ್ಲೂ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ, ನಾನು ಚಿಂತಾಮಣಿಗೆ ಸಂಸಾರ ಬರೋದಕ್ಕಿಂತ ಮೊದಲು ಏನಾದರೂ ನಾನು ಆಟಿದ್ದೆ ಅಂತಂದರೆ ಅವ್ರ ಮನೆಯಲ್ಲೇ ಊಟ, ಅವ್ರ ಮನೆಯಲ್ಲೇ ನಿದ್ದೆ, ಒಂದು ನಮಗೆ ಆ ರೀತಿ ಅಟ್ಯಾಚ್ಮೆಂಟ್ ಇತ್ತು. ಹಂಗಾಗಿ ಎಲ್ಲ ರೀತಿಯಲ್ಲೂ ಅದನ್ನು ಎಲ್ಲರನ್ನೂ ಹಿಡಿದಾಡಿ ಅದೆಷ್ಟು ಅರ್ಜಿಗಳು ಬರೆದಿದ್ದಾನೆ ಏನೋ. ಹಂಗಾಗಿ ಎಲ್ಲ ಕಾನೂನು ಗೊತ್ತಿತ್ತು ಆತನಿಗೆ. ಶಿವಣ್ಣ ಆದಮೇಲೆ ಯಾವ ಲೈನಲ್ಲಿ ಯಾವ ಇದು ಮಾತಾಡಬೇಕು ಅಂತ ಎಲ್ರಿಗೂ ಜ್ಞಾಪಕ ಮಾಡ್ತಾಯಿದ್ದಿದ್ದು, ಮಾತಾಡ್ತಾಯಿದ್ದಿದ್ದು, ರೈಟಿಂಗಲ್ಲಿ ನಮಗೆ ದಾಖಲೆ ಕೊಡ್ತಾಯಿದ್ದಿದ್ದು ಜಿ.ನಾರಾಯಣಸ್ವಾಮಿ ಅವರು. ಹಂಗಾಗಿ ಶಿವಣ್ಣನ ಬಗ್ಗೆ ಒಂದು ಹಾಡು ಹಾಡ್ತಾಯಿದ್ರು ತಮಾಷೆಗೆ. ಆ ಹಾಡು ಶಿವಣ್ಣ ಅವ್ರು ಹಾಡ್ತಾಯಿದ್ರಂತೆ. ಈಡೇ ನಮ್ಮ ಡಬ್ಬುನ್ನ ಬಾಡ್ಕಾವ್, ಈಡೇ ನಮ್ಮ ಧೈರ್ಯನಿ ಬಾಡ್ಕಾವ್ ಅಂತಂದರೆ ಇದು ಹಿಂದ್ಗಡೆ ಇದ್ಕೊಂಡು ಶಿವಣ್ಣನ್ನೇ ಮಾತಾಡೋ ತೋರಿಸೋದಂತೆ. ಈಡೇ ನಮ್ಮ ಡಬ್ಬುನ್ನ ಬಾಡ್ಕಾವ್, ಈಡೇ ನಮ್ಮ ಧೈರ್ಯನಿ ಬಾಡ್ಕಾವ್ ಅಂತ. ಹಂಗಾಗಿ ಆತನ ಮೇನ್ ಸಿಂಗರಾಗಿ ಹಾಡದೇ ಇದ್ರೂ ಎಲ್ಲ ಹಾಡಿಗೂ ಕೋರಸ್ ಕೊಡ್ತಾಯಿದ್ದ ನೋಡಿ, ಅದು ದೊಡ್ಡ ಗುಣ. ಹಂಗಾಗಿ ಎಲ್ಲ ರೀತಿಯಲ್ಲೂ ಗುಡಪ್ಪನ, ನಂಜುಂಡಪ್ಪ, ಶಿವಣ್ಣವರು, ಗೌಂಚೂರ್ಪಲ್ಲಿ ರೆಡ್ಡಪ್ಪ, ಇವಾಗ ಅವ್ರ ಲೈನಲ್ಲಿ ಜಿ.ನಾರಾಯಣಸ್ವಾಮಿ ಅವರು ಸೇರ್ಕೊಂಡಿದ್ದಾರೆ. ಹಾಗಾಗಿ ನಾವು ಸಂಘಟನೆಯಲ್ಲಿ ಇದ್ವಿ, ಕೆಲಸ ಮಾಡಿದ್ವಿ ಅನ್ನೋದಕ್ಕಿಂತ ಪಾಸಿಟಿವ್ ಆಗಿ ಏನು ಮಾಡಿದ್ವಿ ಅನ್ನೋದೇ ಲೆಕ್ಕ. ಸಂಘಟನೆಯನ್ನು ಯಾರೇ ಆಗಲಿ ಕಮರ್ಷಿಯಲ್ ಆಗಿ ಬಳಕೆ ಮಾಡ್ಕೊಳ್ಳೋರು ಜಾಸ್ತಿ ಇದ್ದಾರೆ, ಎಲ್ಲ ಮಾರಾಟ ಆಗಿಬಿಡ್ತಾರೆ. ಅಂಬೇಡ್ಕರ್ ಅವರು ಅದನ್ನು ಹೇಳಿದರು, ನೀವು ಮಾರಾಟ ಆದರೂ ಆಗ್ರಿ, ಸಂಘಟನೆಯನ್ನು ಮಾರಾಟಕ್ಕೆ ಇಡಬೇಡಿ ಅಂತ.
ನೋಡಿ, ಈ ವಿಚಾರಗಳನ್ನು ನಾವು ತುಂಬ ಅದ್ಭುತವಾಗಿ ಅರ್ಥ ಮಾಡಿಕೊಂಡು ಸಂಘಟನೆಯನ್ನು ಕಟ್ಟಬೇಕಾಗುತ್ತೆ. ಸಂಘಟನೆಯಲ್ಲಿದ್ದವರು ಏನು ಸಂಪಾದನೆ ಮಾಡಬಾರ್ದು ಅಂತಲ್ಲ. ಅಂಬೇಡ್ಕರ್ ಅವರು ಯಾವತ್ತೂ ಯಾವುದೇ ವಿಚಾರದಲ್ಲಿ ದುಡುಕಿಲ್ಲ. ಯಾರು ಹೊಡೆದ್ರೂ ಚೌಡ್ರ ಕೆರೆಯಲ್ಲಿ ನೀರು ಮುಟ್ಟಿದಾಗ ಹೊಡೆದ್ರೆ ರಕ್ತ ಸೋರಿಸ್ಕೊಂಡು ಆವಾಗ ಅಂದ್ರಂತೆ, ಎಲ್ಲ ಅಷ್ಟು ಸೈನಿಕರಿದ್ದಣ నువ్వు అంటే మేము ముగిచేస్తామంತ. ತಪ್ಪಪ್ಪ, ಅದಾಗಬಾರ್ದು. ನಾವು ಮುಯಿಗೆ ಮುಯಿ ಆದರೆ ನಮ್ಮ ಹೋರಾಟಕ್ಕೆ ಜಯ ಇರಲ್ಲ ಅಂತೇಳಿ ಎಲ್ಲ ದೌರ್ಜನ್ಯಗಳನ್ನು ಕಾನೂನುಬದ್ಧವಾಗಿ ಹೋರಾಟ ಮಾಡಿಕೊಂಡು ಬಂದಿದ್ದಕ್ಕೆ ಅಂಬೇಡ್ಕರ್ ಅವರು ಅಷ್ಟೊಂದು ದೊಡ್ಡ ವ್ಯಕ್ತಿ ಆಗೋಕ್ಕೆ ಸಾಧ್ಯ ಆಯಿತು. ನಮ್ಮ ವಿರೋಧಿಗಳು ಮಾಡಿದರು ಏನೋ ಸಣ್ಣ ಕೆಲಸ ಅಂತ ನಾವು ಮಾಡೋದಲ್ಲ, ಅದನ್ನು ತಪ್ಪು ಅಂತ ಅವನು ತಿದ್ದಬೇಕು, ಇನ್ನೊಬ್ರಿಗೆ ಹೇಳ್ಬೇಕು, ಅವನು ಸರಿ ಮಾಡೋ ರೀತಿಯಲ್ಲಿ ಕೆಲಸ ಮಾಡಬೇಕು. ಹಾಗಾಗಿ ಎಲ್ಲ ಹಾಡುಗಳಿಗೂ ಕೋರಸ್ ಮಾಡ್ತಾಯಿದ್ದೆ. కూలోడా ఏమి లేనోడా పోరుకొస్తావా ఊరుకుంటావా, కూలోడా ఏమి లేనోడా పోరుకొస్తావా ఊరుకుంటావా, కూలోడు నాలోడు కూటికే లేనోడ, కూలోడు నాలోడు ఎన్నాళ్ళు ఏడ్చేవు ఎంతాని ఏడ్చేవు,
కూలోడా ఏమి లేనోడా పోరుకొస్తావా ఊరుకుంటావా? కూటికి లేనోడు ఎన్నాళ్ళు ఏడ్చావు ఎంతాను ఏడ్చావు,
ఏడ్చిన తూడ్చిన ఏమి సాధించావు,
ఏడ్చిన తూచిన ఏమి సాధించావు?
గుండులో రంకేసి చేయాలి నా పోరు, కూలోడా ఏమి లేనోడా పోరుకొస్తావా ఊరుకుంటావా,
కూలోడా ఏమి లేనోడా పోరుకొస్తావా ఊరుకుంటావా?
ఒరి గడ్డాలు కొరిగేటి అన్నూరి గంగన్న,
గడ్డాలు కొరిగేటి అన్నలు గండన్న,
గొబ్బు గడ్డానికి సబ్బేసి రుద్దావు,
గొప్ప గడ్డానికి సబ్బేసి రుద్దావు,
మూతిపై మీసాలు చక్కగా తిప్పావు,
మూతిపై మీసాలు చక్కగా తిప్పావు,
నీళ్లు చిలకారించి చింటూ రాసిండేవు,
నీళ్ళు చిలకారికి చెంటి రాసిండావు,
ఎరుపోసి మారిని శిల్పంగా చేశావు,
ఎరుపోసి మారని శిల్పంగా చేశావు.
ఇన్ని చేసిన నీకు మర్యాద లేక పూలోడా
లోడా ఏమి లేనోడా ఊరుకొస్తావా ఊరుకుంటావా?
ఆ కూలోడా.
కూలోడా ఏమి లేనోడా ఊరుకొస్తావా ఊరుకుంటావా?
ఒరే గగనాల ముట్టంగా బంగ్లాలు కట్టావు,
బంగ్లాల ముట్టంగా బంగ్లాలు కట్టావు,
కాలు దారుందంటే ఉన్నోళ్ళు మరిచావు,
కాలు జారిందంటే ఉన్నోళ్ళు మర్చావు,
కారున్నోనికి తారు రోడేచావు,
కారున్నోనికి కారు రోడేశావు.
కాళ్ళ నడకలతోనే నువ్వు.